ಇದು ಚಿಕ್ಕಬಳ್ಳಾಪುರ ನಗರದ ಚಾಮರಾಜಪೇಟೆ ಬಡಾವಣೆ. ಇದೇ ಬಡಾವಣೆಯಲ್ಲಿ ಗೋವರ್ಧನ್ ಎಂಬ ವ್ಯಕ್ತಿಯ ಮನೆಯಿದೆ. ಗೋವರ್ಧನ ಒಡೆತನದ ರೂಮ್ ಒಂದನ್ನ ಇತ್ತೀಚೆಗೆ ತಮಿಳುನಾಡು ಮೂಲದ ಹಾಗೂ ಬೇಕರಿಯಲ್ಲಿ ಕೆಲಸ ಮಾಡ್ತಿದ್ದ ದಿವಾಕರ್ ಎನ್ನುವವರಿಗೆ ಬಾಡಿಗೆ ನೀಡಿದ್ರು. ಆದರೆ ಕಳೆದ ಮೂರು ದಿನಗಳಿಂದ ದಿವಾಕರ್ ತನ್ನ ರೂಮಿಗೆ ಬೀಗ ಜಡಿದು ಹೋಗಿದ್ರು. ಮೂರು ದಿನವಾದರೂ ವಾಪಸ್ ರೂಮ್ಗೆ ಬಂದಿರಲಿಲ್ಲ. ಇನ್ನು ಮನೆಯ ಬಳಿ ಇಲಿ ಸತ್ತ ಕೆಟ್ಟ ವಾಸನೆ ಬರ್ತಿದೆ ಅಂತ ಅನುಮಾನಗೊಂಡ ಮನೆಯ ಮಾಲೀಕ ರೂಮ್ನಲ್ಲಿ ಇಣುಕಿ ನೋಡಿದ್ರೆ ಮಹಿಳೆಯ ಶವ ಕಾಣಿಸಿದೆ. ಪೊಲೀಸರು ಬಂದು ನೋಡಿದ್ರೆ ಮಹಿಳೆಯ ಕೊಲೆ ಪ್ರಕರಣ ಬಯಲಾಗಿದೆ.
ಇದು ಬಂದಿದ್ದು ಹೆಂಗೆ ಅಂದರೆ, ಅದೇ ಮೊನ್ನೆ ಬುಧವಾರ ಅವ್ರು ಬಂದಿದ್ದರು. ನಾನೇನು ಮಾಡಿದೆ, ಸರಿ ಒಂದು ಹತ್ತು ದಿವಸ ತಳ್ಳಿದ್ರು, ಈ ಥರ ನಮ್ಮ ಪರಿಸ್ಥಿತಿ ಹಿಂಗಾಗಿದೆ ಅಂಥೇಳಿ. ಅವನಿಗೂ ಫೋನ್ ಮಾಡಿದ್ದಕ್ಕೆ, ಇಲ್ಲ ಹಿಂಗೆ ಜ್ಯೂಸು ಬಾಕ್ಸೆಲ್ಲ ಸೀಸ್ ಮಾಡಿದ್ದಾರೆ, ಇವಾಗ ಸದ್ಯಕ್ಕೆ ಅದು ಓಡಾಡ್ತಾ ಇದ್ದೀನಣ್ಣ, ನಾನು ಕೊಡ್ತೀನಿ ಅಂತಂದ. ಸರಿ, ನಾನು ಇದೇ ಮಾಡಿ ಆಯಿತು ಯಾವಾಗ ಕೊಡ್ತೀಯಪ್ಪ ಅಂತೇಳಿದ್ದಕ್ಕೆ, ನಿಮಗೆ ಅದೇ ನಾಳೆ ಸೋಮವಾರ ಹನ್ನೆರಡನೇ ತಾರೀಕು ಒಳಗಡೆ ಎಲ್ಲ ಕ್ಲಿಯರ್ ಮಾಡ್ತೀನಿ, ಐದನೇ ತಾರೀಕು ಯಾವುದೋ ಅಮೌಂಟ್ ಬರುತ್ತೆ, ಬಂದಿದ್ದೆ ಇದು ಮಾಡ್ತೀನಿ ಅಂದ. ಏಳನೇ ತಾರೀಕು ಮೊನ್ನೆ ಬುಧವಾರ ಬೆಳಿಗ್ಗೆ ಬಂದಿದ್ದಾರೆ. ನಾನು ಇರಲಿಲ್ಲ, ನಾನು ಕೆಲ್ಸಕ್ಕೆ ಹೋಗಿದ್ದೆ. ನಮ್ಮ ಮಿಸಸ್ ಅವರು ಟೀಚರು, ಅವರು ಕೆಲ್ಸಕ್ಕೆ ಹೋಗಿದ್ದರು. ಏನು ಮಾಡಿದ್ದಾರೆ, ನಮ್ಮ ಮನೆಯಲ್ಲಿ ನಮ್ಮ ಮಿಸ ಹುಡುಗರ ಹತ್ರ ನಮ್ಮ ಮಿಸಸ್ ಫೋನ್ ನಂಬರ್ ಇಸ್ಕೊಂಡು ಸಾವಿರ ರೂಪಾಯಿ ಫಸ್ಟ್ ಕೊಟ್ಟಿದ್ದು, ನಾಲ್ಕು ಸಾವಿರ ರೂಪಾಯಿ ಫೋನ್ಪೇ ಮಾಡಿದ್ದಾರೆ ನಮ್ಮ ಮಿಸಸ್ ನಂಬರ್ಗೆ. ಮಾಡಿ ಒಳಗಡೆ ಹೋದ್ರಂತೆ, ಬುಧವಾರ ಒಳಗಡೆ ಹೋಗಿರೋದು. ಆಯಮ್ಮನೂ ಇದ್ಲು ಅಂತ ಹೇಳ್ತಾರೆ. ಆಮೇಲಿಂದ ಇವ್ರ ಮನೆಯಲ್ಲಿ ಯಾರೂ ನೋಡಿಲ್ಲ. ನಮ್ಮ ಮಗಳು ಮಕ್ಕಳೇ ಇಬ್ಬರೇ ಇದ್ದಿದ್ದು. ನಮ್ಮ ತಾಯಿಯವರು ಇದ್ದರು ಒಳಗಡೆ, ಅವರೂ ಗಮನಿಸಿಲ್ಲ. ಆಮೇಲೆ ನಮ್ಮ ಮಿಸಸ್ ಅವ್ರು ನನಗೆ ಫೋನ್ ಮಾಡಿದ್ರು, ನೋಡಿ ಈ ಥರ ನಾಲ್ಕು ಸಾವಿರ ಹಾಕಿದ್ದಾರೆ, ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದು ಐದು ಸಾವಿರ ಆಯಿತು, ಹದಿನೈದನೇ ತಾರೀಕು ಬಂದರೆ ಹದಿನಾಲ್ಕನೇ ತಾರೀಕು ಏನೋ ಒಂದು ತಿಂಗಳು ಆಗೋಗುತ್ತೆ, ಬಾಡಿಗೆದು ಬಂದಿಲ್ಲ, ಆಮೇಲೆ ಕರೆಂಟ್ ಚಾರ್ಜು ಕಟ್ಟಿರಲಿ, ಕರೆಂಟಿದು ಮಾಡಿಸೋಣ ಅಂತ ಹೇಳಿದ್ದೆ ನಾನು, ಅದು ಏನೂ ಮಾಡಿಸಿರ್ಲಿಲ್ಲ. ಪೇಪರು ಅಗ್ರಿಮೆಂಟ್ ಕೇಳಿದ್ದಕ್ಕೆ ಮಾಡ್ತೀವಿ ಮಾಡ್ತೀವಿ ನಾನೆಲ್ಲ ಡಾಕ್ಯುಮೆಂಟ್ ಕೊಡ್ತೀನಿ ಅಂದರು.
ಇದು ನಿಮ್ಗೆ ಹೆಂಗೆ ಗಮ್ ಗಮ್ ಗಮನಕ್ಕೆ ಬಂತು
<coughs> ನಿನ್ನೆ ಸಂಜೆ ನಮಗೆ ಇಲ್ಲಿ ಲೈಟ್ ಆನಲ್ಲೇ ಇತ್ತು ಒಳಗಡೆ.
ಒಳಗಡೆ?
ಆಮೇಲೆ ಏನು ಮಾಡಿದ್ವಿ, ಏನಪ್ಪ ಲೈಟೆಲ್ಲ ಆನಲ್ಲೇ ಇದೆ ಅಂಥೇಳಿ ಮೊನ್ನೆ ಬುಧವಾರದಿಂದನೇ ಲೈಟ್ ಆನಲ್ಲಿತ್ತು. ಬುಧವಾರ ಗುರುವಾರ ಗುರುವಾರ ಸಾಯಂಕಾಲ ಲೈಟ್ ಆಫ್ ಮಾಡಿದ್ವಿ ನಮ್ಮ ಮೈನ್ ಸ್ವಿಚ್ಚಲ್ಲೇ. ಆ ಲೈಟ್ ಮೋಸ್ಟ್ಲಿ ಲೈಟ್ ಆನಲ್ಲೇ ಇದೆ ಅಂತೇಳಿ ಏನೂ ಅಬ್ಸರ್ವ್ ಮಾಡಿರಲಿಲ್ಲ. ಲೈಟ್ ಕಾಣಿಸ್ತಾ ಇತ್ತು, ಲೈಟು ಸುಮ್ಮನೆ ಇದಾಗುತ್ತೆ ಅಂತ ಲೈಟ್ ಆಫ್ ಮಾಡಿದೆ. ಮೈನ್ ಸ್ವಿಚ್ ಇದೆ ಅದಲ್ಲ, ಮೈನ್ ಸ್ವಿಚ್ ಆಫ್ ಮಾಡಿದೆ, ಅದು ಸಪ್ರೇಟ್ ಮೀಟ್ರೆಲ್ಲ ಮಾಡಿಸಿದ್ದೀವಿ. ಆಮೇಲೆ ನಿನ್ನೆ ಒಬ್ರದ್ದು ಮದುವೆ ಇತ್ತು ನಮ್ಮ ರೋಡಲ್ಲೇ, ಅದಕ್ಕೆ ಕೆಲಸದಿಂದ ಬೇಗನೆ ಬಂದೆ ನಾನು. ಆರು ಗಂಟೆಗೆ ಬಂದೆ, ನಮ್ಮ ಮಿಸಸ್ ಅವರು ಬಂದಿದ್ದರು.
ಎಲ್ಲ ಮದುವೆ ಆಗಿ ಇನ್ನೆಲ್ಲ ಅವರು ಎಲ್ಲ ರೆಡಿ ಆಗಿದ್ದರು. ನಾನು ಹೋಗೋಣ ಅನ್ನೋವಾಗ ಏನೋ ನಮ್ಮ ಮಗ ಇದು ಮನೆಯಲ್ಲಿ ನಮ್ಮವರು ನಮ್ಮ ಮಿಸಸ್ಸು ಮಕ್ಕಳು ಎಲ್ಲ ಏನೋ ಸ್ಮೆಲ್ ಬರ್ತಾಯಿದೆ ರೂಮಲ್ಲಿ ಅಂಥೇಳಿ ನೊಣಗಳು ಇತ್ತು. ನಾವೇನು ಅಂದ್ಕೊಂಡ್ವಿ, ಅವನು ಮೊದಲು ಜ್ಯೂಸ್ದು ಇದಿತ್ತಲ್ಲ, ಜ್ಯೂಸ್ ಶಾಪ್ದು ಮೋಸ್ಟ್ಲಿ ಅದು ರೆಡಿ ಮಿಕ್ಸು ಎಲ್ಲ ತೊಗೊಂಬಂದೇನು ಒಳಗಡೆ ಮನೆಯಲ್ಲಿ ಇಟ್ಟಿದ್ದಾನೋ ಏನೋ, ಅದರಿಂದ ವಾಸನೆ ಬರ್ತಾಯಿದೆ ಅಂಥೇಳಿ ಎಲ್ಲರೂ ನೋಡಿದ್ರು. ಆಮೇಲೆ ನಾನೇನು ಮಾಡಿದೆ, ಅದು ಮೇಲೆ ಹಿಂದೆ ಕಿಟಕಿ ಇದೆ, ಆಚೆ ಕಡೆಯಿಂದನೇ ಕಿಟಕಿ, ಅದು ತೆಗೆದೆ. ಕಿಟಕಿ ತೆಗೆದಾಗ ಒಳಗಡೆ ಆವಾಗ ಸ್ಮೆಲ್ಲು ಜಾಸ್ತಿ ಓವರಾಗಿ ಬಂತು, ನೊಣಗಳು ಆಚೆ ಬಂದ್ಬಿಡ್ತು. ಇವರೆಲ್ಲ ಅದೇ ಏನೋ ಇದು ಅಂತೇಳಿ ನನಗೆ ಅನುಮಾನ ಬಂದು ಏನು ಮಾಡಿದೆ, ಬಾಗಿಲು ಸಂದಿನ ಲೈಟು ಮೈನ್ ಸ್ವಿಚ್ ಆನ್ ಮಾಡಿ, ಹಾಂ ಮೈನ್ ಸ್ವಿಚ್ ಆನ್ ಮಾಡಿ ಬಾಗಿಲು ಸಂದಿದ್ದು ಡೋರ್ ಲಾಕ್ ಇದ್ದಿದೆ ಬೀಗ, ಅಲ್ಲಿ ಅದರಲ್ಲಿ ನೋಡಿದಾಗ ಲೈಟ್ ಹಾಕಿ ನನಗೆ ಬಾಡಿ ಬಿದ್ದಿರೋದು ಕಾಣಿಸ್ತು, ಎದುರುಗಡೆನೇ ಕಾಣಿಸ್ತು. ಆವಾಗ ಏನು ಮಾಡಿದೆ ನಾನು, ಫಸ್ಟು ಇನ್ಫಾರ್ಮೇಷನ್ ಮಾಡಿದೆ ಪೊಲೀಸು ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆಗೆ. ಫೋನ್ ಮಾಡಿಬಿಟ್ಟು ಬೇರೆ ಅದೇ ಅವರು ಯಾರು ಬೇಕ್ರಿ ಅವರು ಇದ್ದಾರೆ ಅವ್ರನ್ನ ಕಾ ಇದು ಮಾಡೋಣ ಅಂತೇಳಿ ಫೋನ್ ಟೌನ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದೆ. ಹಾಂ.
ಅಸಲಿಗೆ ಮೃತ ಮಹಿಳೆಯ ಹೆಸರು ದೀಪಾ ಅಂತ. ಚಿಕ್ಕಬಳ್ಳಾಪುರ ನಗರ ತವರು ಮನೆ. ದೀಪಾಳನ್ನ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಜೂಲಪಾಳ್ಯ ಗ್ರಾಮಕ್ಕೆ ಮದುವೆ ಮಾಡಿಕೊಡಲಾಗಿತ್ತು. ಆದರೆ ದೀಪಾ ಮಕ್ಕಳ ವಿದ್ಯಾಭ್ಯಾಸಕ್ಕೆಂದು ಚಿಕ್ಕಬಳ್ಳಾಪುರ ನಗರದಲ್ಲಿ ವಾಸವಾಗಿದ್ದು ಬೇಕರಿಯೊಂದರಲ್ಲಿ ಕೆಲಸ ಮಾಡ್ತಿದ್ಲು. ಬೇಕರಿಯಲ್ಲಿ ಪರಿಚಯವಾದ ದಿವಾಕರ್ನ ಜೊತೆ ಸಲಿಗೆಯಿಂದ ಇದ್ದಳಂತೆ. ಮತ್ತೊಂದೆಡೆ ಬೇಕರಿ ಮಾಲೀಕ ಸುರೇಶ್ ಎನ್ನುವವರು ಮಹಿಳೆಯ ಹೆಸರಿನಲ್ಲಿ ಹದಿನೈದು ಲಕ್ಷ ರೂಪಾಯಿ ಸಾಲ ಮಾಡಿಸಿ ಸಾಲ ವಾಪಸ್ ಕೊಡದೆ ದೀಪಾ ತಲೆಗೆ ಕಟ್ಟಿದ್ದರಂತೆ. ಇದೇ ವಿಚಾರಕ್ಕೆ ದೀಪಾ ಹಾಗೂ ಸುರೇಶನ ನಡುವೆ ಮನಸ್ತಾಪ ಉಂಟಾಗಿದ್ದು, ಸುರೇಶ ದಿವಾಕರ್ ಮೂಲಕ ತಮ್ಮ ತಾಯಿ ಕೊಲೆ ಮಾಡಿಸಿರಬಹುದು ಅಂತ ಮೃತಳ ಮಗ ಆರೋಪಿಸಿದ್ದಾನೆ.
ಸರ್ ಆಗಿರೋದು ಅಂದರೆ ಸುರೇಶ್ ಏನು ಹೇಳ್ತಾ ಇದ್ದಾನೆ ಅಂದರೆ ಸರ್, ಅವರು ಅವ್ರಿಗೂ ಇದೆ ಅಂತ ಸರ್. ಆವಾಗ ನಮ್ಗೆ ಹೇಳಿಲ್ಲ ಸರ್, ಒಬ್ರಿಗೆ ಹೇಳಿಲ್ಲ ಸರ್, ಪೇರೆಂಟ್ಸ್ಗೆ ಒಬ್ರಿಗೆ ಹೇಳಿಲ್ಲ ಸರ್ ಇದು ಮಾತು. ನಿನ್ನೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು ಎಲ್ಲೇ ಹೇಳಿದ್ರು ಸರ್. ಅವ್ನು ಸುರೇಶು ನಕ್ಕೊಂಡು ಆರಾಮಾಗಿದೆ ಸರ್. ಶ್ರೀಕಾಂತ್ ಅವ್ನು ನಮ್ಮಮ್ಮ ಅಕೌಂಟ್ಗೆ ಒಂದು ರೂಪಾಯಿ ಬಂದಿಲ್ಲ ಸರ್, ತೊಗೊಂಡಿದ್ರೆ ಒಂದು ರೂಪಾಯಿ ಬಂದಿಲ್ಲ ಸರ್ ನಮ್ಮಮ್ಮ ಅಕೌಂಟಿಗೆ. ಹೆಂಗೆ ಸರ್ ನಮ್ಮಮ್ಮ ಒಂದು ರೂಪಾಯಿ ತಿಂದಿಲ್ಲ? ಇವಾಗೆಲ್ಲ ನಮ್ಮ ಅಮ್ಮ ಮೇಲೆ ಹಾಕ್ಬಿಟ್ಟು ಹದಿನೆಂಟು ಸರ್ ಸುರೇಶ್ ಅನ್ನೋನು ಸರ್.
ಯಾರು ಮಾಡಿಸಿದ್ದು, ಯಾಕೆ ಮಾಡಿಸಿದ್ದು?
ಅಂದರೆ ಅಂಗಡಿ ವ್ಯಾಪಾರ ಇದು ಸಾಮಾನು ತೊಗೊಳಕ್ಕೆ ಎಂಟು ಲಕ್ಷ ಇದು ಹದಿನೈದು ಲಕ್ಷ ಸ್ಕ್ರೀಮ್ ಅಂತ ಮೋದಿ ಕೊಡ್ತಾರಂತೆ ಸರ್, ಅದಕ್ಕಿಂತ ಮಾಡ್ಸಿರಂತೆ ಸರ್.
ಹೆಂಗ್ ಗಲಾಟೆ ಆಯ್ತು?
ಸರ್ ಗಲಾಟೆ ಅಂದ್ರೆ ಅಷ್ಟೊಂದೇನಿಲ್ಲ ಸರ್. ನಾವು ಕೇಳ್ತಾ ಇದ್ದೀವಿ ಸರ್, ಏನಕ್ಕಮ್ಮ ಒಂದು ಮಾತು ಹೇಳೋದಲ್ವಾ ಅಂದರೆ ಹೇಳಿ ಹೇಳೋದಂದ್ರೆ ಅಂದರೆ ನಮ್ಗೆ ಹೇಳ್ತಾ ಇರಲ್ಲ ಸರ್ ನಮ್ಮಮ್ಮ.
ಇಲ್ಲಿಗೆ ಏನಕ್ಕೆ ಬಂದ್ರೆ? ಯಾರ್ದು ರೂಮು?
ಸರ್ ನಾವತ್ತು ನಮಗೆಲ್ಲ ಮಾಮೂಲಿಯಾಗಿ ಮಾತಾಡಿ ಸರ್, ಹಿಂಗೆ ಭಯ ಹಿಡಿಸ್ತವ್ರೆ ಅಮ್ಮ, ನಮ್ಮ ಅತ್ತೆ ಹತ್ರ ಮಾತಾಡೋರು ಸರ್ ಅವರು. ಹಿಂಗೆ ಮಾತಾಡಿ ಸರ್, ಅಮ್ಮ ಈಗ ಬ ನಿಮ್ಮ ಇದು ಜಾತಿನಲ್ಲಿ ಹಿಂಗೆ ಮಾಡ್ತೀರಿ, ನಿಮ್ಮ ಅಮ್ಮ ಹಂಗೇನೋ ಹೇಳ್ತಾರೆ ಸರ್. ನಮ್ಮಮ್ಮ ಹೇಳ್ದೆ ಹಂಗೆ ಹೇಳೋರು ಅಂತ ಸುರೇಶ್ ಅನ್ನೋರು ಯಾರೋ ಗೊತ್ತಿಲ್ಲ ಸರ್. ನಮ್ಮ ಅಮ್ಮ ನಮ್ಮಮ್ಮ ಅತ್ತವ್ರಿಗೆ ಹೇಳ್ತಾ ಇದ್ರು ಸರ್ ಹಂಗೆ.
ಈಗ ಇದು ರೂಮ್
ಸರ್ ಸುರೇಶ್ ಅನ್ನೋ ನಮ್ಮಮ್ಮ ಮೇಲೆ ಮಾಡಿಸಿರೋದು, ಕೊಡ್ಸಿರೋದಲ್ಲ, ಮಾಡಿಸಿಬಿಟ್ಟು ಮಾಡಿಸ್ಬಿಟ್ಟಿರೋದೆಲ್ಲ ಒಂದು ಸರ್ ಫಿಫ್ಟೀನ್ ಲ್ಯಾಕ್ ಮಾಡಿಸಿರೋದು, ಇಂಟ್ರೆಸ್ಟ್ ಎಲ್ಲ ಸೇರಿ ಹದಿನೆಂಟು ಲಕ್ಷ ಆಗ್ತಿದೆ ಸರ್.
ನಿಮ್ಮ ತಾಯಿ ಹೆಸರಲ್ಲಿ ಎಷ್ಟು ಎಷ್ಟು ಅಮೌಂಟು?
ಅಂತ ನಾವು ಕೇಳಿದ್ ನಮ್ಮಮ್ಮ ಬಂದು ಗಲಾಟೆ ಮಾಡಿದ್ರೆ ಎಲ್ಲರನ್ನು ನೀವು ಇವಾಗ ಐದನೇ ಕ್ಲಾಸ್ ಓದಿ ನಾವು ಕರೆಸ್ಬಿಡ್ತೀನಿ, ನೀವು ಹಾಕ್ಬಿಡ್ತೀರಾ ಅಂತ ಕೇಳಿದ್ರೆ ಏನು ಹೇಳ್ಬೇಕು ಸರ್ ಅವರು? ನಾವು ಕರೆಸ್ತೀರಿ ಸುರೇಶ್ ನಾನು ಕಟ್ಕೊಂತೀನಿ ಅಂತ ಹೇಳ್ತಾವೆ ಸರ್ ಅವನು. ಪೊಲೀಸ್ ಸ್ಟೇಷನಲ್ಲಿ ಹಂಗೆ ಹೇಳ್ದೆ ಸರ್.
ಸರ್ ಸುರೇಶ ನನಗೆ ಸರ್, ಕಾನ್ವೆಂಟ್ ಸ್ಕೂಲ್ ಹಿಂದೆಗಡೆ ಹೋಗಿ ನೋಡಿ, ಅಲ್ಲಿ ಇರ್ತಾರೆ ಸುರೇಶ್ ನನ್ನ ಫ್ರೆಂಡು, ಅವರೆಲ್ಲ ಇರ್ತಾರೆ ಅಂತ ಸರ್. ಅವು ನನಗೆ ನಾನು ಅವ್ನು ನಂಗೆ ಒಂದು ಅವರ್ ಮಾತಾಡ್ದ ಅಂತ ಹೇಳ್ದೆ ಸರ್. ಮತ್ತೆ ನಾವು ನಾವು ಕೇಳಿದ್ರೆ ಏನಪ್ಪ ಹಿಂಗೆ ನಮ್ಮ ಮಗ ಹೇಳ್ತವನೆ, ನಮ್ಮ ತಂದೆ ಕೇಳಿದ್ದಕ್ಕೆ ನಂಗೆ ಹಂಗೆ ಬೈದ ಹಿಂಗೆ ಬೈದ ಅಂತ ಹೇಳ್ತವನೆ ಸರ್.
ಒಟ್ನಲ್ಲಿ ತರಕಾರಿ ತರಲು ಮನೆಯಿಂದ ಆಚೆ ಹೋದ ಮಹಿಳೆಯೋರ್ವಳು ಪ್ರಿಯಕರನ ರೂಮ್ನಲ್ಲಿ ಸೇರಿಕೊಂಡಿದ್ದು, ಅಲ್ಲಿ ಬರ್ಬರವಾಗಿ ಕೊಲೆಯಾಗಿದ್ದು ಮಾತ್ರ ನಿಗೂಢವಾಗಿದೆ. ಈ ಬಗ್ಗೆ ಚಿಕ್ಕಬಳ್ಳಾಪುರ ನಗರ ಠಾಣಾ ಪೊಲೀಸರು ತನಿಖೆ ತೀವ್ರಗೊಳಿಸಿದ್ದಾರೆ. Kalavara Arun, M M TV news, Chikkaballapur.